Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಇನ್ನೊಂದಿಷ್ಟು ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಭಾರತದ ಸ್ವಚ್ಛ ನದಿ ಯಾವುದು? ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ದಾವಕಿ ನದಿಯಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಮೊದಲ ಮೆಟ್ರೋ ಯಾವ ನಗರದಲ್ಲಿ ಪ್ರಾರಂಭವಾಯಿತು? ಆಪ್ಷನ್ಸ್ ದೆಹಲಿ, ಕಲ್ಕತ್ತಾ, ಮುಂಬೈ, ಕರ್ನಾಟಕ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕಲ್ಕತ್ತಾ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ಗಗನಯಾತ್ರಿ ಯಾರು? ಆಪ್ಷನ್ಸ್ ಕಲ್ಪನಾ ಚಾವ್ಲಾ, ಸರೋಜಿನಿ ನಾಯ್ಡು, ಆನಂದಿಬೆನ್ ಜೋಶಿ, ಇಂದಿರಾ ಗಾಂಧಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕಲ್ಪನಾ ಚಾವ್ಲಾ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಆಕಾಶ ಏಕೆ ನೀಲಿ ಬಣ್ಣದಲ್ಲಿ ಕಾಣುತ್ತದೆ? ಆಪ್ಷನ್ಸ್ ಗಾಳಿ ಇರೋದ್ರಿಂದ, ನೀರು ಇರೋದ್ರಿಂದ, ಹೊಗೆ ಇರೋದ್ರಿಂದ, ದೂರ ಇರೋದ್ರಿಂದ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನೀರು ಇರೋದ್ರಿಂದ. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಅತಿ ದೊಡ್ಡ ಮರುಭೂಮಿ ಯಾವುದು? ಸಹರಾ ಮರುಭೂಮಿ, ಗೋಬಿ ಮರುಭೂಮಿ, ಥಾರ್ ಮರುಭೂಮಿ, ಕಲಹರಿ ಮರುಭೂಮಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಥಾರ್ ಮರುಭೂಮಿ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಗೌತಮ ಬುದ್ಧ ಧ್ಯಾನಕ್ಕೆ ಕುಳಿತಾಗ ತಲೆಯ ಮೇಲೆ ರಕ್ಷಣೆಗೆ ಕುಳಿತ ಜೀವಿ ಯಾವುದು? ಆಪ್ಷನ್ಸ್ ಎರೆಹುಳು, ಏಡಿ, ಹಾವು, ಬಸವನ ಹುಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಬಸವನ ಹುಳು ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಸೇಬು ಹಣ್ಣಿನಲ್ಲಿ ಯಾವ ವಿಟಮಿನ್ ಕಂಡುಬರುತ್ತದೆ? Options vitamin A, vitamin C, vitamin B, vitamin D. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ ಸಿ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಶ್ರೀಲಂಕಾದ ಮೊದಲ ಹೆಸರು ಏನಾಗಿತ್ತು? Option Siam, Burma, Holland, Ceylon. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಡಿ ಸೈಲೋನ್ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಬಾಟಾ ಯಾವ ದೇಶದ ಕಂಪನಿಯಾಗಿದೆ? Options Bharat, America, Japan, Switzerland.
ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ವಿಟ್ಜರ್ಲ್ಯಾಂಡ್ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ ಹೀಗಿದೆ. ಬೆಳಕಿನ ಬಲ್ಬ್ ಅನ್ನು ಕಂಡುಹಿಡಿದವರು ಯಾರು? Options Newton, Alva Edison, Aryabhata, Raman. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಲ್ವಾ ಎಡಿಸನ್ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಗಾಯವನ್ನು ಗುಣಪಡಿಸಲು ಯಾವ ವಿಟಮಿನ್ ಸಹಾಯವನ್ನು ಮಾಡುತ್ತದೆ? Options vitamin C, vitamin K, vitamin A, vitamin D. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಎ ವಿಟಮಿನ್ ಸಿ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದಲ್ಲಿ ಸಂತೋಷವಾಗಿರುವ ರಾಜ್ಯ ಯಾವುದು? ಆಪ್ಷನ್ಸ್ ಮಿಜೋರಾಂ, ರಾಜಸ್ಥಾನ, ಸಿಕ್ಕಿಂ, ನಾಗಾಲ್ಯಾಂಡ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮಿಜೋರಾಂ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಕವಯಿತ್ರಿ ಯಾರು? ಆಪ್ಷನ್ ಸಾವಿತ್ರಾ ಬಾಪುಲಿ, ಸರೋಜಿನಿ ನಾಯ್ಡು, ಅಕ್ಕ ಮಹಾದೇವಿ, ಒನಕೆ ಓಬವ್ವ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಕ್ಕ ಮಹಾದೇವ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಸೀತೆಯ ಮುಂದೆ ಚಿನ್ನದ ಜಿಂಕೆಯಾಗಿ ಕಾಣಿಸಿಕೊಂಡವರು ಯಾರು? ಆಪ್ಷನ್ಸ್ ರಾವಣ, ಶೂರ್ಪನಖಿ, ರಾಕ್ಷಸ, ಮಾರೀಚ. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಾರೀಚ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ರಕ್ತದಾನ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ಸ್ ಅಕ್ಟೋಬರ್ 1, ನವೆಂಬರ್ 1, ಮಾರ್ಚ್ 2, July 6. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಟೋಬರ್ 1 ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಕರ್ನಾಟಕದ ಅತಿ ಎತ್ತರದ ಸ್ಥಳ ಯಾವುದು? ಆಪ್ಷನ್ಸ್ ರಾಮನ ಬೆಟ್ಟ, ಚಾಮುಂಡಿ ಬೆಟ್ಟ, ಆಂಜನಾದ್ರಿ, ಮುಳ್ಳಯ್ಯನಗಿರಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮುಳ್ಳಯ್ಯನಗಿರಿ ಬೆಟ್ಟ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಕೋಸಿ ನದಿ ಯಾವ ನದಿ ಉಪನದಿಯಾಗಿದೆ? ಆಪ್ಷನ್ಸ್ ಗಂಗಾ ನದಿ, ಬ್ರಹ್ಮಪುತ್ರ ನದಿ, ನರ್ಮದಾ ನದಿ, ಕಾವೇರಿ ನದಿ. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಎ ಗಂಗಾ ನದಿಯಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಟೈಟನ್ ಯಾವ ಗ್ರಹದ ಉಪಗ್ರಹವಾಗಿದೆ? ಆಪ್ಷನ್ಸ್ ಭೂಮಿ, ಶುಕ್ರ, ಗುರು, ಶನಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಶನಿಗ್ರಹವಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಯಾವ ಜೀವಿಯ ಮೇಲೆ ಪೆಟ್ರೋಲ್ ಅನ್ನು ಸುರಿದರೆ ಅದು ಸಾಯುತ್ತದೆ? ಆಪ್ಷನ್ಸ್: ಹಾವು, ಮುಂಗುಸಿ, ಓತಿಕ್ಯಾತ, ಚೇಳು. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಡಿ ಚೇಳು ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ಯಾವ ಪ್ರಾಣಿ ಎಲ್ಲವನ್ನು ದ್ವಿಗುಣವಾಗಿ ನೋಡುತ್ತದೆ? ಆಪ್ಷನ್ಸ್: ಸಿಂಹ, ಚಿರತೆ, ಮೊಸಳೆ, ಆನೆ. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಡಿ ಆನೆಯಾಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ವಜ್ರಗಳ ಅತಿ ದೊಡ್ಡ ಉತ್ಪಾದಕ ದೇಶ ಯಾವುದು? Options: Bharat, America, China, Russia. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ರಷ್ಯಾ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ವಿಶ್ವದ ಮೊದಲ ಮೊಬೈಲ್ ಯಾವುದು? Options: Nokia, Motorola, Micromax, Samsung. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೊಟೊರೋಲಾ. ನಿಮ್ಮ ಮುಂದಿನ ಪ್ರಶ್ನೆ, ಭಾರತದಲ್ಲಿ ಹೆಚ್ಚು ಬಂಜರು ಭೂಮಿಯನ್ನು ಹೊಂದಿರುವ ರಾಜ್ಯ ಯಾವುದು? ಆಪ್ಷನ್ಸ್: ಬಿಹಾರ್, ರಾಜಸ್ಥಾನ್, ಉತ್ತರ ಪ್ರದೇಶ್, ದೆಹಲಿ. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಬಿ ರಾಜಸ್ಥಾನ ಆಗಿದೆ. ನಿಮ್ಮ ಮುಂದಿನ ಪ್ರಶ್ನೆ, ನರೇಂದ್ರ ಮೋದಿ ಅವರ ಹೆಂಡತಿ ಹೆಸರೇನು? ಆಪ್ಷನ್ಸ್: ಪ್ರಿಯದರ್ಶಿನಿ, ರೇಣು ಶರ್ಮಾ, ಅರಿಂತರಾಯ್, ಜಸೋದಾಬೆನ್. ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಡಿ ಜಸೋದಾಬೆನ್. ನಿಮ್ಮ ಮುಂದಿನ ಪ್ರಶ್ನೆ, ಮಾನವನ ಹೃದಯವು ಸುಮಾರು ಎಷ್ಟು ತೂಕವಿರುತ್ತದೆ? ಆಪ್ಷನ್ಸ್: 700 ಗ್ರಾಂ, 100 ಗ್ರಾಂ, 500 ಗ್ರಾಂ, 300 ಗ್ರಾಂ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ 300 ಗ್ರಾಂ. ನಿಮ್ಮ ಮುಂದಿನ ಪ್ರಶ್ನೆ, ಈ ಪ್ರಪಂಚದಲ್ಲಿ ಕ್ರೂರ ಪ್ರಾಣಿ ಯಾವುದು? ಆಪ್ಷನ್ಸ್: ತೋಳ, ಸಿಂಹ, ಹುಲಿ, ಮನುಷ್ಯ. ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.